ನಮಸ್ಕಾರ ವೀಕ್ಷಕರೇ, ನೀವು ಈಗ ನೋಡುತ್ತಿರುವುದು 3 ಎಕರೆ 33 ಗುಂಟೆ ಸ್ಥಳದಲ್ಲಿ ಎರಡು ಅಂತಸ್ತಿನ ಮನೆ. ಸ್ಥಳ ಹುಣಸೂರು ಪಟ್ಟಣದಿಂದ ಸುಮಾರು 9 ಕಿಲೋಮೀಟರ್. ಸಂಪೂರ್ಣ ಸುಸಜ್ಜಿತ RCC ಹಾಗೂ 3 BHK ಜೊತೆಗೆ ಹಾಲ್, ಕಿಚನ್ ಹಾಗೂ ಪೂಜಾ ಕೊಠಡಿ, ಸೋಲಾರ್ ವಾಟರ್ ಹೀಟರ್ನಿಂದ 24 ಗಂಟೆಗಳ ಬಿಸಿನೀರಿನೊಂದಿಗೆ 4 ಶೌಚಾಲಯಗಳು, 1ನೇ ಮಹಡಿಯ ಬೆಡ್ರೂಮ್ನಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಮತ್ತು ಕಾಮನ್ ಬಾತ್ರೂಮ್, 1ನೇ ಮಹಡಿಯ ಟೆರೇಸ್ನಲ್ಲಿ ವಾಷಿಂಗ್ ಮಿಷಿನ್ನಿಂದ ಬಟ್ಟೆಗಳನ್ನು ಒಣಗಿಸಲು ವಿಶಾಲವಾದ ಸ್ಥಳಾವಕಾಶವಿದೆ ಹಾಗೂ ಎರಡು ದೊಡ್ಡದಾದ ಅಡುಗೆ ಮನೆಗಳು, ಒಂದು ಬಾಕ್ಸ್ ಮಾದರಿಯ ಬೆಂಕಿಯ ಒಲೆಗಳಿವೆ. ರೋಲಿಂಗ್ ಶಟರ್ ಡೋರ್ನೊಂದಿಗೆ ಪ್ರತ್ಯೇಕವಾಗಿ ನಿರ್ಮಿಸಿದ RCC ಕಟ್ಟಡ ಕಾರ್ ಪಾರ್ಕಿಂಗ್ಗಾಗಿ. ಇದರ ಜೊತೆಯಲ್ಲಿ ಡ್ರೈವರ್ಗಳಿಗಾಗಿ ಒಂದು ಬೆಡ್ರೂಮ್ನ ಹಾಲ್ ಇರುವ ಸುಸಜ್ಜಿತ ಮನೆ. ಈ ಸಂಪೂರ್ಣ ಕಟ್ಟಡದಲ್ಲಿ battery UPS backup, 200 LPD, solar water, CCTV ಮತ್ತು ಹೋಮ್ ಥಿಯೇಟರ್ಗಳ ವ್ಯವಸ್ಥೆಗಾಗಿ ವೈರಿಂಗ್ ಮಾಡಲಾಗಿದೆ. ಯಂತ್ರೋಪಕರಣಗಳು ಹಾಗೂ ಗೊಬ್ಬರಗಳ ಶೇಖರಣೆಗಾಗಿ ಪ್ರತ್ಯೇಕವಾದ ಎರಡು ಗೋಡನ್ಗಳಿವೆ. 4 ಹಸುಗಳಿಗಿರುವ ಗೋಶಾಲೆ, ಕಾಂಕ್ರೀಟ್ ವಾಲಿಬಾಲ್ ಹಾಗೂ ಬ್ಯಾಡ್ಮಿಂಟನ್ ಗ್ರೌಂಡ್, ಡ್ರೈಯಿಂಗ್ ಯಾರ್ಡ್, ಕೋಳಿ ಹಾಗೂ ಪಕ್ಷಿಗಳಿಗೆ ಶೆಡ್, ಮುಂಭಾಗದ ಪ್ರದೇಶದ ಉದ್ಯಾನವನಗಳು ಮತ್ತು ಅಲ್ಲಲ್ಲಿ ಕೂತು ವಿಶ್ರಾಂತಿ ಪಡೆಯಲು ಕಾಂಕ್ರೀಟಿನ ಆಸನಗಳಿವೆ. ಮನೆಗೆ 18,000 ಲೀಟರ್ ಸಾಮರ್ಥ್ಯದ ದೊಡ್ಡದಾದ ನೀರಿನ ಟ್ಯಾಂಕ್, 2 ಬೋರ್ವೆಲ್ ಹಾಗೂ ಸ್ಪ್ರಿಂಕ್ಲರ್ ಸೆಟ್ಗಳು. ತೋಟದ ಎಲ್ಲ ಭಾಗಗಳಿಗೆ ಅಂಡರ್ಗ್ರೌಂಡ್ ಪೈಪ್ ಲೈನ್ ಅಳವಡಿಸಲಾಗಿದೆ. ಈ ತೋಟದಲ್ಲಿ ಅನೇಕ ಹಣ್ಣಿನ ಮರಗಳಿವೆ. ತೆಂಗು, ಅಡಿಕೆ, ಬಾಳೆ, ಶುಂಠಿ ಮತ್ತು ತರಕಾರಿ ಗಿಡಗಳು, ಸಿಲ್ವರ್ ಓಕ್ ಮರಗಳಿವೆ. ಟ್ರ್ಯಾಕ್ಟರ್ನಲ್ಲಿ ಜಮೀನಿಗೆ ಹೋಗಲು ಪ್ರತ್ಯೇಕವಾದ ಡಾಂಬರ್ ರಸ್ತೆ ಇದೆ. ಸ್ಟೇಟ್ ಹೈವೇ ಈ ಸ್ಥಳದಿಂದ 1 ಕಿಲೋಮೀಟರ್ ದೂರದಲ್ಲಿದೆ. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ಈ ಮೇಲಿನ ಮೊಬೈಲ್ ಸಂಖ್ಯೆ 9900808455 ಅನ್ನು ಸಂಪರ್ಕಿಸಿ. ವೀಕ್ಷಕರೇ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು, ನಮಸ್ಕಾರ ಹಾಗೂ ಶುಭ ದಿನ.